ಒಂದಾನೊಂದು ಕಾಲದಲ್ಲಿ ಕಾಡಿನಲ್ಲಿ ನರಿ ಮತ್ತು ಕರಡಿ ಒಳ್ಳೆಯ ಗೆಳೆಯರಾಗಿದ್ದರು. ಇಬ್ಬರೂ ಬೇಸಾಯ ಮಾಡಿ ಜೀವನ ಸಾಗಿಸಲು ತೀರ್ಮಾನಿಸಿದರು. ಒಂದು ದಿನ ಕರಡಿಯು ಹೇಳಿತು, ನಾವಿಬ್ಬರೂ ಸೇರಿ ಬೇಸಾಯ ಮಾಡೋಣ. ಹೀಗೆ ಮಾಡಿದರೆ ಹಣ್ಣು ತರಕಾರಿಗಳು ನಮಗೆ ಸಿಗುತ್ತದೆ ಎಂದಿತು. ಆಗ ನರಿಯು ಒಪ್ಪಿಕೊಂಡಿತು. ಅವರು ಹೊಲವನ್ನು ಸಿದ್ಧ ಮಾಡಿ ಬೀಜ ಬಿತ್ತಿದರು. ಆದರೆ ನರಿಯು ಬುದ್ಧಿವಂತನಾಗಿದ್ದು ಕರಡಿಯನ್ನು ಮೋಸಗೊಳಿಸುವ ಯೋಚನೆ ಮಾಡಿದನು. ಬಿತ್ತನೆ ಮಾಡುವ ಮೊದಲು ನರಿ ಹೇಳಿತು, ಸರಿ ಗೆಳೆಯ, ಬೆಳೆ ಬಂದ ನಂತರ ನಿನಗೆ ಮೇಲಿನ ಭಾಗ ಮತ್ತು ನನಗೆ ಕೆಳಗಿನ ಭಾಗ ಎಂದು ಹೇಳಿತು. ಕರಡಿಯು ಒಪ್ಪಿಕೊಂಡಿತು. ಅವರು ಮೂಲಂಗಿ, ಆಲೂಗಡ್ಡೆ ಮುಂತಾದ ಬೇರು ತರಕಾರಿಗಳನ್ನು ಬಿತ್ತಿದರು. ಬೆಳೆ ಬಂದಾಗ ಕರಡಿಗೆ ಮೇಲಿನ ಭಾಗ ಅಂದರೆ ಎಲೆಗಳು ಮಾತ್ರ ಸಿಕ್ಕವು. ನರಿಯ ಪಾಲಿಗೆ ಸ್ವಾದಿಷ್ಟವಾದ ಬೇರು ತರಕಾರಿಗಳು ಸಿಕ್ಕವು. ಕರಡಿಗೆ ಅಸಮಾಧಾನವಾಯಿತು. ಮುಂದಿನ ಬಿತ್ತನೆ ಸಮಯ ಬಂದಾಗ ಕರಡಿ ಹೇಳಿತು, ಈ ಬಾರಿ ನಾನು ಕೆಳಭಾಗ ತೆಗೆದುಕೊಳ್ಳುತ್ತೇನೆ, ನಿನಗೆ ಮೇಲ್ಭಾಗ ಎಂದಿತು. ಸರಿ ಎಂದು ನರಿಯು ಆಗಲಿ ಎಂದು ಒಪ್ಪಿಕೊಂಡಿತು. ಈ ಬಾರಿ ನರಿಯು ಬುದ್ಧಿವಂತನಾಗಿ ಜೋಳ ಮತ್ತು ಗೋಧಿ ಬಿತ್ತಿದನು. ಬೆಳೆ ಬಂದು ಬೆಳೆದಾಗ ಕರಡಿಗೆ ಬೇರುಗಳಷ್ಟೇ ಸಿಕ್ಕವು. ನರಿಯ ಪಾಲಿಗೆ ಹಸಿರು ತೊಗಟೆಯ ಜೋಳ ಮತ್ತು ಗೋಧಿಯ ಕಾಳುಗಳು ಸಿಕ್ಕವು. ಕರಡಿಗೆ ಅರಿವಾಯಿತು, ನರಿ ಸದಾ ತನ್ನ ಬುದ್ಧಿಯಿಂದ ತಾನು ಮಾತ್ರ ಲಾಭ ಪಡೆದುಕೊಳ್ಳುತ್ತಿದೆ ಎಂದು. ಕೋಪಗೊಂಡ ಕರಡಿ ನರಿಯನ್ನು ಬಿಟ್ಟು ಹೋದನು. ಈ ಕಥೆಯ ನೀತಿ: ಮೋಸ ಮಾಡಿದರೆ ಸ್ನೇಹ ಕಳೆದುಕೊಳ್ಳುತ್ತೇವೆ. ನಿಷ್ಠೆಯಿಂದ ಮಾಡಿದ ಕೆಲಸ ಮಾತ್ರ ಎಲ್ಲರಲ್ಲೂ ಸ್ನೇಹವನ್ನು ಶಾಶ್ವತವಾಗಿರುವಂತೆ ಮಾಡುತ್ತದೆ.